ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ಹೊಸ ವ್ಲಾಗ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಓಜರ್ ಗಣಪತಿ ಬೆಳಗ್ಗೆ ನಾವು ದರ್ಶನ ಮುಗಿಸ್ಕೊಂಡ್ವಲ್ಲ, ಅಲ್ಲಿಂದ ನಾವು ನೆಕ್ಸ್ಟು ಲೇನಾದ್ರಿ ಗಣಪತಿಗೆ ಬಂದ್ವಿ. ಅಂದ್ರೆ ನಾವು ನೋಡ್ತಿರೋದು ಇವತ್ತು ಆರನೇ ಗಣಪತಿ. ಬೆಳಗ್ಗೆ ಐದನೇ ಗಣಪತಿ ದರ್ಶನ ಆಯಿತು. ಮತ್ತು ಈಗ ಹಂಗೆ ಆರನೇ ಗಣಪತಿ ಲೇನಾದ್ರಿ ಗಣಪತಿ ನಾವು ನೋಡೋಕೆ ಬಂದೀವಿ ನೋಡ್ರಿ. ಸೊ ನಾನು ಕೆಳಗಿಂದ ಒಂದು ಕ್ಲಿಪ್ಸ್ ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನೊಂದು ಏನಂತಂದ್ರೆ ಇಲ್ಲಿ ಮೇಲೆ ನಾವು ಸ್ಟೆಪ್ ಹತ್ತಿ ಹೋಗ್ಬೇಕ್ರಿ. ಸುಮಾರು ಮುನ್ನೂರ ಎಪ್ಪತ್ತೈದಿನ ಸ್ಟೆಪ್ಸ್ ಅದಾವು ಅಂದರು. ಅದ್ರ ಜೊತೆಗೆ ಮಂಗಗಳ ಕಾಟ ಭಾಳ ಅಂದ್ರೆ ಭಾಳ ಅದಾವು ಅಂತ ಹೇಳಿದ್ರು. ಹೀಗಾಗಿ ಏನೂ ತೊಗೊಂಡು ಹೋಗ್ಬೇಡ್ರಿ. ಇವನ್ ನೀರಿನ ಬಾಟ್ಲು ಸಮೇತ ಸಮೇತ ತೊಗೊಂಡು ಹೋಗೋದು ಡೇಂಜರ್. ಅಲ್ಲಿ ಮತ್ತೇನಾದರೂ ಕೈಯಾಗಂತೂ ಹಿಡ್ಕೊಂಡು ಹೋಗ್ಬೇಡ್ರಿ ಮೊಬೈಲ್ ಸಮೇತ ಅಂತಂದರು. ಹೀಗಾಗಿ ನನ್ನ ಹಿಂದೆ ಒಬ್ಬರು ಭಯ ಏನು ಕಾಣ್ತಾರಲ್ಲ, ಅವರು ನಮ್ಮ ಜೊತೆಗಿನ ಅದಾರ. ಹೀಗಾಗಿ ನಾನು ಅವ್ರ ಕಡೆಗೆ ನನ್ನ ಮೊಬೈಲ್ ಕೊಟ್ಟಿದ್ದೆ. ಇನ್ನು ಜ್ಯೋತಿ ದುಪ್ಪಟ್ಟದೊಳಗೆ ಕಟ್ಕೊಂಡಿದ್ಲು. ಅದ್ರ ಜೊತೆಗೆ ನಾವು ಒಂದು ತೆಂಗಿನಕಾಯಿನೂ ಒಯ್ದಿದ್ವಲ್ಲ, ಫಸ್ಟ್ ಗಣಪತಿಗೆ ನಾವು ತೆಂಗಿನಕಾಯಿನ ಆಶೀರ್ವಾದ ಮಾಡ್ತೀವಲ್ಲ, ಮಾಡಿಸ್ಕೊಂಡಿರ್ತೀವಲ್ಲ, ಅದನ್ನು ನಾವು ಎಂಟು ಗಣಪತಿ ಮುಗಿದ ಮೇಲೆನ ನಾವು ಮನೆಗೆ ತರೋದು ಅಂತ ನಾವು ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ಹೀಗಾಗಿ ಆ ತೆಂಗಿನಕಾಯಿ ನಾವು ದುಪ್ಪಟ್ಟದಾಗ ಕಟ್ಕೊಂಡು ಮ್ಯಾಲೆ ಹೋಗಿದ್ವಿ. ಇವನ್ ತೆಂಗ್ ತೆಂಗಿನಕಾಯಿನೂ ಬಿಡಂಗಿಲ್ಲ ಅಂತಲ್ಲೇ, ಅಷ್ಟು ಡೇಂಜರ್ ಅಂದ್ರೆ ಡೇಂಜರ್ ಮಂಗಗಳದಾವು ಅಂತಂದು ಹೇಳಾಕತ್ತಿದ್ರು. ಹೀಗಾಗಿ ನಾವು ರಿಸ್ಕ್ ತೊಗೊಳೋದು ಬೇಡ ಅಂತಂದು ಹೇಳಿ ಈ ರೀತಿ ನಾವು ಮೊಬೈಲ್ ತೊಗೊಂಡೋಗಿದ್ವಿ. ಬಟ್ ನನಗೇನಾತಂದ್ರೆ ನನ್ನ ಮೊಬೈಲ್ ಸ್ವಲ್ಪ ಹಿಂದೆ ಮುಂದೆ ಆಗಿಬಿಡ್ತ್ರಿ. ಅವರು ಬೆಳೆ ಸ್ವಲ್ಪ ಮುಂದೆ ಇದ್ದರು, ದರ್ಶನ ತೊಗೊಂಡು ಬಂದುಬಿಟ್ರು. ಹೀಗಾಗಿ ಸಣ್ಣದೊಂದು ಕ್ಲಿಪ್ಸ್ ನನ್ನ ಮೊಬೈಲ್ನಾಗ ಏನು ತೊಗೊಂಡಿದ್ನೆಲ್ಲ ಮೇಲೆ ನಾನು ಅದು ಒಂದು ಶೇರ್ ಮಾಡ್ಕೊಂಡಿದ್ದೆ. ಇನ್ನು ಜ್ಯೋತಿ ಮೊಬೈಲ್ನಾಗ ಸುಮಾರು ಒಳಗಿನವೆಲ್ಲ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಮತ್ತು ಮನೆ ಊರಿಗೆ ಬಂದಮೇಲೆ ನಾವು ವಾಪಸ್ಸು ಮನೆಗೆ ಬಂದಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಅದು ಏನೋ ಬೈ ಮಿಸ್ಟೇಕ್ ಡಿಲೀಟ್ ಆಗಿಬಿಟ್ಟಿದ್ವು ಅಂತ. ಸೊ ಕೆಲವೊಂದು ಸತಿ ಹಿಂಗೆ ಆಗ್ತೈತಿ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಸೊ ತುಂಬ ಚೆನ್ನಾಗಿ ಒಳಗೆ ನಾನು ವಿಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಮೇಲೆ. ಮತ್ತು ಅದನ್ನ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಹೊರಗಿಂದ ನಾನೆಲ್ಲ ಆದಷ್ಟು ತೋರ್ಸೋಕೆ ಪ್ರಯತ್ನ ಮಾಡೀನಿ ಅಂತ ಅಂದ್ಕೊಂಡಿನಿ. ಹಂಗೆ ನಿಮ್ಮ ನಿಮಗೂ ನಾನು ಆರನೇ ಗಣಪತಿ ಲೇನಾದ್ರಿ ಗಣಪತಿನ ದರ್ಶನ ಮಾಡ್ತೀನಿ ಅಂತ ಅಂದ್ಕೊಂಡು ನೋಡಿರಿ. ಅದಾದಮೇಲೆ ಕೆಳಗಡೆ ಬಂದ್ವಿ. ಇನ್ನು ಕೆಳಗಡೆ ಬಂದಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಬೆಂಗಲ್ಸ್ ಅವೆಲ್ಲ ಬಳೆ ಎಲ್ಲ ತೊಗೊಂಡ್ರು ಜ್ಯೋತಿ ಮತ್ತು ಸುನೀತಾ. ನಾನು ಒಂದು ಸ್ವಲ್ಪ ಕರಿ ದ್ರಾಕ್ಷಿ ಮತ್ತು ಒಂದು ನುಗ್ಗಿಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದ್ದು ರೀ. ಜ್ಯೋತಿ ನಾನು ನುಗ್ಗಿಕಾಯಿ ತೊಗೊಂಡ್ವಿ. ಹಂಗೆ ಹೆಣ್ಮಕ್ ಹೆಣ್ಮಕ್ಳು ಒಂದು ಸ್ವಲ್ಪ ಅದು ಇದು ನೋಡ್ಕೊತ ಸ್ವಲ್ಪ ಹಂಗೆ ಮಾರ್ಕೆಟ್ನಾಗೆಲ್ಲ ಬಂದು ಆಮೇಲೆ ಬೆಳಗಿಂದ ಬ್ರೇಕ್ಫಾಸ್ಟ್ ನಾವು ಮಾಡಿದ್ದಿಲ್ಲಲ್ಲ, ಹೀಗಾಗಿ ಲೇನಾದ್ರಿ ಬ್ರೇಕ್ಫಾಸ್ಟ್ ಎಲ್ಲ ಇವತ್ತು ನಿನ್ನೆ ಮಿಸಲ್ ಪಾವ್ ಇತ್ತು, ಇವತ್ತು ದೋಸೆ, ಇಡ್ಲಿ, ಮೆದು ವಡ ಈ ರೀತಿ ಎಲ್ಲ ಇತ್ತು.
ದರ್ಶನ ಮುಗಿಸ್ಕೊಂಡು ನಾಷ್ಟ ಮುಗಿಸ್ಕೊಂಡು ಬಂದೀವಿ ನೋಡ್ರಿ. ಈಗ ಸುನೀತಾ ಮತ್ತು ಜ್ಯೋತಿ ಬಳೆ ತಗೊಳಕತ್ತಾರ.
ಸೊ ಅದನ್ನೆಲ್ಲ ತಿಂದು ನಾವು ಒಂದು ಸ್ವಲ್ಪ ಮುನ್ನೂರ ಎಪ್ಪತ್ತೈದು ಮೆಟ್ಲ ಮೇಲೆ ಹತ್ತಬೇಕು ಮತ್ತು ಕೆಳಗೆ ಇಳಿದು ಬರ್ಬೇಕಲ್ರಿ, ಸ್ವಲ್ಪ ಎಲ್ಲರಿಗೂ ಸುಸ್ತಾಗಿತ್ತು. ಎಲ್ಲರೂ ರೆಸ್ಟ್ ಮಾಡಿಕೊಂಡು ಆರಾಮಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಗೆ ಒಳಗೆಲ್ಲ ಹೊರಗಡೆ ಸಾರಿ ಮಾರ್ಕೆಟ್ನಾಗೆಲ್ಲ ಅಡ್ಡಾಡಿ ಮತ್ತು ನಾವು ನೆಕ್ಸ್ಟ್ ಇನ್ನು ಏಳನೇ ಗಣಪತಿನ ನಾವು ದರ್ಶನ ಮಾಡೋಕೆ ಎಲ್ಲರೂ ಮತ್ತೆ ಹೊರಟಿವಿ ನೋಡ್ರಿ. ಇನ್ನು ಬ್ರೇಕ್ಫಾಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಸೊ ಇನ್ನು ಮುಂದಿನ ಗಣಪತಿ ಯಾವ್ದು ನೋಡ್ತೀವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ನಾಗ ಖಂಡಿತ ನಿಮ್ಮ ಜೊತೆಗೆ ಆದಷ್ಟು ನಾನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲ ವ್ಲಾಗ್ ನೋಡಿ ಸಪೋರ್ಟ್ ಮಾಡಾಕತ್ತೀರಿ, ಹಂಗೆ ಈ ವ್ಲಾಗ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಇನ್ನು ಏಳನೇ ಗಣಪತಿ ಮತ್ತು ಎಂಟು ಎಂಟನೇ ಗಣಪತಿ ಅವನ್ನೂ ಶೇರ್ ಮಾಡ್ಕೊತೀನಿ. ಹಂಗೆ ಅವನು ಎಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.